ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂದರೆ, next forty ಏಯ್ಟ್ ಅವರ್ಸ್ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿರ್ತಾವೆ, ಮುಂದಿನ ಮೂವತ್ತು ನಲ್ವತ್ತೆಂಟು ತಾಸು ನಿಮ್ಮ ವ್ಯಕ್ತಿಯ ಭಾವನೆಗಳು ಹೆಂಗಿರ್ತೈತಿ, ರಿಲೇಷನ್ಶಿಪ್ ಬಗ್ಗೆ ಆಯ್ತು, ನಿಮ್ಮ ಬಗ್ಗೆ ಆಯ್ತು, ಏನು ಭಾವನೆಗಳನ್ನು ಅವ್ರು ಹೊಂದಿರ್ತಾರಂತ ನೋಡೋಣಂತೆ. ಓಕೆ, ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ರೀಡಿಂಗ್ ನೋಡ್ತಿದ್ದೀರಿ ಅಂತಿರಲ್ಲ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ. ನೀವು ಅವ್ರು ನಿಮಗೂ ಅವ್ರ ಬಗ್ಗೆ ಭಾಳ ನೆನಪಾಗ್ತಿರ್ಬೇಕು ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಅವ್ರು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಿರ್ಬೋದು, ನಿಮಗೆ ಒಂದು ಕ್ವಶನ್ ಮಾರ್ಕ್ ಇರೋ ಅಂಥದ್ದು ವ್ಯಕ್ತಿನ ರ್ಯಾಂಡಮ್ಲಿ ಯಾರು ಮಾಡ್ಕೊಂಡ್ರೆ ಅಷ್ಟು ರೆಸೊನೇಟ್ ಆಗಲ್ಲ. ನೀವು ನೀವು ಅವ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ತಿರ್ಬೇಕು ಅಂಥವ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. Okay, welcome to my channel Awaken Tarot with Nikitha. ಇದು ನಿಮ್ಮದೇ ಆದಂಥ tarot reading, Nikitha tarot Kannada tarot reading, tarot card reading Kannada, tarot reading in Kannada ಅಥವಾ tarot reading Kannada, no contact, third party, ನಮ್ಮ ವ್ಯಕ್ತಿಯ ಭಾವನೆಗಳ ಅಥವಾ ನಿಮ್ಮ ವ್ಯಕ್ತಿಯ ಭಾವನೆಗಳ ಏನು ಯೋಚಿಸ್ತಿದಾರ ಎಲ್ಲನೂ ನೋಡ್ತಿದ್ರಿ. ಗೈಡೆನ್ಸ್ ಬೇಕಂದ್ರೆ so you are in the right place. ನಿಮಗೆಲ್ಲನೂ ಇಲ್ಲಿ ಸಿಗ್ತಾ ಐತಿ. ಇದು ಜನರಲ್ ಮತ್ತು ಕರೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ನೋಡ್ತೀರೋ ಅವತ್ತಿನ ಟೈಮ್ಲೆಸ್ ಐತಿದೆ. ಮತ್ತು ಸೊ ನೀವು ಯಾವಾಗ ನೋಡ್ತೀರೋ ಅವತ್ತು ನಿಮಗಿದು ರೆಸೊನೇಟ್ ಆಗ್ತೈತಿ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಎನರ್ಜಿನ ಎಕ್ಸ್ಚೇಂಜ್ ಮಾಡಿಕೊಳ್ಳ್ರಿ. ಸೊ ಪ ಪ ಹಳೆ ವಿಡಿಯೋ ಒಳಗೆ ಒಂದೆರಡು ಹೇಳಿ ಹೇಳೇನಿ ಎರಡು ಮೂರು ದಿವಸದಿಂದೆಲ್ಲ. ಸೊ ಒಂದು ಇಂಟರ್ನ್ಯಾಷ್ನಲ್ ಒಂದು ಕಂಪ್ನಿದ ಒಂದು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೇನೆ. ಓಕೆ, ಆಲ್ರೆಡಿ ಈಗ ಭಾಳ ಜನ ಬಂದಿರಿ, ಬಂದು ನಿಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ರಿ. ಸೊ ಅವ್ರಿಗೆಲ್ಲ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಸೊ ಯಾರ್ಯಾರಿಗೆ ನಿಮ್ಗೆ ಎಕ್ಸ್ಟ್ರಾ ಇನ್ಕಮ್ ಬೇಕು ರೀ, ನಮ್ಗೊಂದು ಸ್ಟೆಬಿಲಿಟಿ ಬೇಕು ಜೀವನದಾಗ, ಒಂದು ಎರಡು ಮೂರು ವರ್ಷ ನಾವು ಕಷ್ಟಪಟ್ಟ ಮೇಲೆ ನಾವು ಆರಾಮಾಗಿರ್ಬೋದು ರೀ ಅಂತೀರಿ. ಲರ್ನಿಂಗ್ ಆ್ಯಂಡ್ ಅರ್ನಿಂಗ್, ಓಕೆ, ಕಲಿಬೇಕು ಮತ್ತು ದುಡಿಬೇಕು ಅನ್ನೋರು ಯಾರದ್ರಿ ನನಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ನಿಮ್ಗೆ ಮುಂದಿನ ಪ್ರೊಸೀಜರ್ ಎಲ್ಲ ಅಲ್ಲಿ ಗೊತ್ತಾಗ್ತವೆ. ಆಲ್ರೆಡಿ ಭಾಳ ಜನ ಸ್ಟಾರ್ಟ್ ಮಾಡ್ಕೊಂಡ್ರಿ ನಿಮ್ಮ ಜರ್ನಿನ, ಖುಷಿ ಆಯ್ತು. Okay, let us start the reading. Next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿರ್ತೈತಿ ಅಂತ ನೋಡುವ. Next what healing family issues. ನೋಡ್ರಿ, ಫ್ಯಾಮಿಲಿ ಇಶ್ಯೂಸ್ ಭಾಳ ಅದಾವ ಅನಿಸುತ್ತೆ ನಿಮ್ಮ ವ್ಯಕ್ತಿ ಅದನ್ನು ಹೀಲ್ ಮಾಡ್ಕೊತಾರೆ, ಮಾಡ್ಕೋಬೇಕಂತ ವಿಚಾರ ಮಾಡ್ತಾರೆ. Chemistry, it is to love, religious factors, reconciliation, good, deception, make the effort.
ಅವ್ರ ಮನೆ ಒಳಗಿರ್ಬೋದು, ನಿಮ್ಮ ಮನೆ ಒಳಗಿರ್ಬೋದು, ಯಾರ್ದಾರು ಒಬ್ಬರ ಮನೆ ಒಳಗೆ ಅಥವಾ ನಿಮ್ಮಿಬ್ಬರ ಸಂಬಂಧದ ನಡುವೆ ಫ್ಯಾಮಿಲೀಸ್ ಇಶ್ಯೂಸ್ ಅಂದರೆ ಫ್ಯಾಮ್ಲಿ ಬಗ್ಗೆ ಏನಾದರೂ ಕಿರಿಕಿರಿಗಳಿದ್ದು ಬಂದ್ರೆ, ಒಪ್ಪಕತ್ತಿಲ್ರಿ, ನಮ್ದು ರಿಲಿ ಕಾಸ್ಟ್ ಬೇರೆ ಐತ್ರಿ, ರಿಲಿಜನ್ ಬೇರೆ ಐತ್ರಿ, ಹಿಂಗೇನಾರು ಇದ್ರೆ ಅವನ್ನ ಸರಿ ಮಾಡ್ಕೋಬೇಕು ಅಂತ ಅವರು ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಯೋಚನೆ ಮಾಡ್ತಾರೆ. ಹ್ಞೂ ಪೇರೆಂಟ್ಸಿಂದನೂ ಇಲ್ಲೇ ನಿಮ್ಮ ರಿಲೇಷನ್ಶಿಪ್ಪಿಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗಿರ್ಬೋದು. ಸೊ ಅದು ಪ್ರೇ ಪೇರೆಂಟ್ಸಿಗೂ ನಾವು ಕ್ಷಮಿಸ್ಬಿಡೋಣ ಅಂದ್ರೆ ಪೇರೆಂಟ್ಸನ್ನು ಹೋಗ್ಲಿ ಬಿಡ, ಅವ್ರದ್ದು ಆತಲ್ಲಿ ನನ್ನ ಜೀವನ ನಾವು ಇಷ್ಟು ದೊಡ್ಡರಾಗೇವಿ, ನಮಗೊಂದು ಬುದ್ಧಿ ಐತಿ, ಯಾಕಂದ್ರೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾರಲ್ಲ ಅವ್ರು, ತಮ್ಮ ಒಂದು ಮನೆ ಮನೆತನ ಅಂತ ಹಿಂಗೆ ಹೇಳ್ತೇವಲ್ಲ, ಅದ್ರ ಸಲುವಾಗಿ ಅವರು ಏನಾರು ಮಾತಾಡಿರ್ಬೋದು, ಹಂಗಿರ್ಬೋದು. ಸೊ ಅವ್ರನ್ನ ಒಂದು ಫರ್ಗ್ಯೂ ಮಾಡಿಬಿಡೋಣ, ನನ್ನ ಜೀವನಕ್ಕೆ ಇಷ್ಟೆಲ್ಲ ಕಷ್ಟ ಆತು ಅವರಿಂದ ಅಂತ ಆಗೈತಿ ಇಲ್ಲಿ ಕೆಲವೊಬ್ಬರಿಗೆ, ಹಾಗಾಗಿ ಇದು ಫ್ಯಾಮಿಲಿ ಇಶ್ಯೂಸನ್ನು ಅವರು ಸರಿನೇ ಮಾಡ್ಕೋಬೇಕು ಇದನ್ನು ಅಂತಂದು ವಿಚಾರ ಮಾಡ್ತಾರೆ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ನಿಮ್ಮ ಬಗ್ಗೆ ಭಾಳ ಯೋಚನೆ ಮಾಡ್ತಾರೆ. ನಿಮ್ಮ ಬಗ್ಗೆನೂ ಅವರಿಗೆ ಮಿಸ್ ಮಾಡ್ಕೊಂಡ ಎನರ್ಜಿ ಐತಿ ನಿಮ್ಮ ಬಗ್ಗೆ. ಆಮೇಲೆ ನಿಮ್ಮಿಬ್ಬರ ಜೊತೆಗೆ ಒಂದು ಕಳೆದಂಥ ಒಂದು ಕೆಮಿಸ್ಟ್ರಿ ಏನಿತ್ತು, ನೀವು ಒಂದು ಮಾತಾಡಿದ್ದ ವಿಷಯಗಳೇನಿದ್ವು, ಅದ್ರೊಳಗೆ ಒಂದು ಸೊಗಸು ಏನಿತ್ತು, ಅದನ್ನೆಲ್ಲನೂ ಅವರು ನೆನಪು ಮಾಡ್ಕೊತಾರೆ. ನಿಮ್ಮ ಬಗ್ಗೆ ಭಾಳ ಅಟ್ರಾಕ್ಷನ್ನು ಅವರಿಗೆ ಫೀಲ್ ಆಗ್ತತಿ. ಅಂದ್ರೆ ಆ ಒಂದು ಕೆಮಿಸ್ಟ್ರಿ ಬೇಕು. ಮೋಸ್ಟ್ ನೀವು ಚೆನ್ನಾಗೇ ಇದ್ರಿ ಅನಿಸ್ತತಿ. ಸೊ ಇಲ್ಲಿ ಫ್ಯಾಮಿಲಿ ಬಂದ್ರಿಂದ ನಿಮ್ದೊಂದು ರಿಲೇಷನ್ಶಿಪ್ ಒಳಗೆ ಸ್ವಲ್ಪ ಒಡಕ್ ಒಡಕಲ್ಲ, ನೀವು ದೂರ ಆಗಿರ್ಬೋದು. ಹಂಗೆ ಜೊತೆಯಾಗಿರ್ಲಿಕ್ಕೆ ನಿಮಗೆ ಸಾಧ್ಯ ಆಗಿರ್ಲಿಕ್ಕಿಲ್ಲ ನಿಮ್ಮ ಪ್ರೀತಿಗೆ ಒಂದು. ಭಾಳ ನೊಂದ್ಕೊಂಡಾರ ಅನಿಸುತ್ತೆ ನಿಮ್ಮ ವ್ಯಕ್ತಿ. ಯಾಕಂದ್ರೆ ಈಗ ಅವರಿಗೆ ಯಾರಾದರೂ ಒಂದು ಪ್ರೀತಿ ತೋರ್ಸಕ್ಕೆ ಬಂದ್ರೆ ಅಥವಾ ಅವ್ರ ಕಡೆ ಒಂದು ಹೆಲ್ಪಿಂಗ್ ಹ್ಯಾಂಡ್ ಅಂತ ಕೊಡಕ್ಕೆ ಬಂದ್ರೆ, ಯಾಕಂದ್ರೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಇರೋದ್ರಿಂದ ಹೆಲ್ಪಿಂಗ್ ಹ್ಯಾಂಡ್ ಅಂತ ಏನಾರು ಕೊಡಕ್ಕೆ ಬಂದ್ರಂದ್ರೆ ಅವರು ಮೋಸ್ಟ್ಲಿ ಮನಸ್ಸನ್ನ ಬಾಗ್ಲ ಮುಚ್ಕೊಂಡ್ಬಿಟ್ಟಾರ ಅಂತೀವಲ್ಲ, ಯಾರಿಗೂ ಅಲೋವೇ ಇಲ್ಲ ಅಲ್ಲಿ, ಅವ್ರು ಅಲೋ ಮಾಡಕತ್ತಿಲ್ಲ ಅವರು. ನನ್ನ ಜೀವನ ನಾ ಏನೋ ಮಾಡ್ಕೊತೀನಿ, ಬೇಕಾಗಿಲ್ಲ ಅನ್ನೋ ಒಂದು ಮನಸ್ಥಿತಿ. ಬಾಯಿ ಬಿಟ್ಟು ಹೇಳಲ್ಲ, ನಾ ಮಾತಾಡಿಸ್ಲಾ, ನಂದು ಏನಾರ ಕೊ ನಾ ಹೇಳಲ್ಲ, ನೀವು ಏನಾರ ಯಾರಾದರೂ ಹೋಗಲಿ, ನೀವು ಅಷ್ಟೇ ಅಲ್ಲ, ಅದಕ್ಕೇನೂ ರೆಸ್ಪಾಂಡ್ ಮಾಡಲ್ಲ ಅವರು. ಸೊ ಈ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಸ್ವಲ್ಪ ಓಪನ್ ಅಪ್ ಆಗಕ್ಕೆ ಸ್ವಲ್ಪ ಟ್ರೈ ಮಾಡ್ತಾರೆ. ಓಪನ್ ಅಪ್ ಆಗಕ್ಕೆ ಇನ್ the sense ಮನಸ್ಸು ನೋವು ಇದ್ದಿದ್ದನ್ನು ಹಂಚ್ಕೊಳಕ್ಕೂ ಹೇ ಅನ್ಕೋಬೋದು, ಯಾರ ಹತ್ರನ ಸಜೆಷನ್ ತೊಗೋಬೋದು, ಯಾರು ಹೇಳಿದ್ದನ್ನ ಕೇಳೋಷ್ಟು ಒಂದು ಎನರ್ಜಿ ಶಿಫ್ಟ್ ಓಕೆ ಆಗ್ತೈತಿ, ಎನರ್ಜಿ ಶಿಫ್ಟಿಂಗ್ ಆಗ್ತೈತಿ. ಗುಡ್ ಅದ, ಆ್ಯಕ್ಚುಲಿ ಗುಡ್ ಅದ.
ಅಗೇನ್ ಇಲ್ಲೇ ರಿಲೀಜಿಯಸ್ ಫ್ಯಾಕ್ಟರ್ ಬಂದವು. ಫ್ಯಾಮಿಲಿ ಆ್ಯಂಡ್ ರಿಲಿಜಿಯನ್ ನೋಡ್ರಿ, ಎರಡೂ ನಿಮ್ದು ಫ್ಯಾಮಿಲಿ ಒಳಗೆ ಒಪ್ಕೊಂಡಿರ್ಲಿಕ್ಕಿಲ್ಲ. ಫ್ಯಾಮಿಲಿಯಿಂದ ನಿಮ್ಗೆ ಎಸ್ಪೆಷಲಿ ಪೇರೆಂಟ್ಸಿಂದ, ನಮಗೆ ಪೇರೆಂಟ್ಸ್ ಇಲ್ರಿ ಅಂದ್ರೆ ತಂದೆ ತಾಯಿ ಪಾಲಕರು ಇಲ್ರಿ ನಮ್ದು, ಅವ್ರು ತೀರ್ಕೊಂಡಾರ್ರಿ, ಅವ್ರೇನೋ ಇಲ್ರಿ ಈಗ ಜಗತ್ನಾಗ ಅಂದ್ರೆ ಆ ಸ್ಥಾನ ಯಾರು ತುಂಬಿರ್ತಾರ ಅವರಿಂದನ ಅಂತ ತಿಳ್ಕೊಬೋದು ನೀವಿಲ್ಲೇ. ಓಕೆ, ಅವ್ರು ಯಾಕಂದ್ರೆ ನೆಕ್ಸ್ಟ್ ಅವರೆಲ್ಲ ಜವಾಬ್ದಾರಿ. ರಿಲಿಜಿಯಸ್ ಫ್ಯಾಕ್ಟ್ರ್ ಮತ್ತು ನಿಮ್ದು ಫ್ಯಾಮಿಲಿಯಿಂದ ನಿಮ್ಗೆ ಪ್ರಾಬ್ಲಮ್ ಆಗಿರ್ಬೋದು, ಬಟ್ ಅದ್ರ ಬಗ್ಗೆನೂ ಅವರು ವಿಚಾರ ಮಾಡ್ತಿದ್ದಾರೆ. ಆಮೇಲೆ ನಿಮ್ಮ ವ್ಯಕ್ತಿ ಸ್ವಲ್ಪ ಸ್ಪಿರಿಚುವಲಿನೂ ವಿಚಾರ ಮಾಡ್ತಿದ್ದಾರೆ. ನೀ ಏನು ಹು ನಾವು ಹೆಂಗೆ ಹುಟ್ಟು ಬಂದೆ ಅಂದ್ರೆ, ಹುಟ್ಟು ಬಂದೆ ಸೆನ್ಸು ಎಲ್ಲರೂ ಹುಟ್ಟಿರ್ತೀವಿ ಗೊತ್ತಿರ್ತೈತಿ. ನಾ ಎಲ್ಲಿಂದ ಹೆಂಗೆ ಅಪ್ ಬ್ರಿಂಗಿಂಗ್ ಹೆಂಗೆ ಆತ, ನಾವು ಹೆಂಗೆ ಬೆಳೆದು ಬಂದೆ, ಒಂದು ಜ ಜರ್ನಿ ಏನು ಅದ್ರ ಬಗ್ಗೆನೂ ವಿಚಾರ ಮಾಡ್ತಾರೆ. ಸ್ಪಿರಿಚುವಲ್ ಆಗಿನೂ ನಿಮ್ಮ ವ್ಯಕ್ತಿ ಇಲ್ಲೇ ವಿಚಾರ ಮಾಡ್ತಾರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಸೊ ನೋಡ್ರಿಲ್ಲೇ ರೀ ರೀಕನ್ಸಿಲೇಷನ್ ಅಂತ ಐತಿ. ನೀವೇನಾದರೂ ಜೊತೆ ಜೊತೆಗೆ ಇದ್ದಿದ್ದಿಲ್ಲ ಅಂದ್ರೆ ರೀಕನ್ಸಿಲೇಷನ್ ಆಗೋದೈತಿ. ಅಥವಾ ಅವ್ರ ಜೀವನದಾಗ ಯಾರಾದರೂ ಒಬ್ರು ಬಿಟ್ಟು ಹೋಗಿರೋ ವ್ಯಕ್ತಿ ನೀವೂ ಆಗಿರ್ಬೋದು, ಇನ್ನು ಅವ್ರ ಬಗ್ಗೆನೇ ನೆನಪು ಮಾಡ್ಕೊತಾರೆ, ಅವ್ರ ಬಗ್ಗೆ ಹೋಗಿ ಮಾತಾಡ್ಲಾ, ಅವ್ರ ಅವ್ರ ಜೀವನ ನನ್ಗೆ ರಿಟರ್ನ್ ಬಂದ್ರೆ ಹೆಂಗೆ ಇರ್ತೈತಿ, ನಮ್ಮ ಕೆಮಿಸ್ಟ್ರಿ ಹೆಂಗಿತ್ತು, ಹ್ಞೂ ಭಾಳ ಜನ್ರಿಗೆ ನೀವೇ ಆಗಿರಲಿ ಅಂತ ನಾನು ಅನ್ಕೊತಾನಿಲ್ಲ. ನಿಮ್ದು ರೀಕನ್ಸಿಲೇಷನ್ ಆಗಿರಲಿ. ಯಾಕಂದ್ರೆ ನೀವು ಜೊತೆಗಿದ್ರೂ ಅವ್ರು ಇನ್ನೊಬ್ರನ್ನ ನೆನಪು ಮಾಡ್ಕೊತಾರೆ ಅಂದ್ರೆ ಅದು ಮತ್ತು ಅದು ಏನು ಮಾತಾಡೋಂಗಿಲ್ಲ. ಸೊ ಯಾಕಂದ್ರೆ ಇಲ್ಲಿ ನೋಡ್ರಿ, ಅವ್ರದ್ದು ಅವ್ರ ಪಾಸ್ಟ್ ಲೈಫ್ ಒಳಗೆ, ಅಂದ್ರೆ ಪಾಸ್ಟ್ ಅಂದ್ರೆ ಹಳೆ ಹಿಂದಿನ ಜನ್ಮ ಅಲ್ಲ, ಈಗ ಆಗ ಹೋಗಿದ್ದ ಜೀವನದೊಳಗೆ ಅವ್ರ ಎಕ್ಸ್ ಅಂತ ನೀವೇನು ಕರಿತೀರಿ, ಅವ್ರು ಯಾವ್ದಾದ್ರು ವಾಪಸ್ ಬರ್ ಬರಲಿ ಅಥವಾ ವಾಪಸ್ ಅವ್ರ ಹತ್ರ ಹೋಗಿ ನಾ ಮಾತಾಡ್ಲಾ, ಅವ್ರು ಅವ್ರ ಜೊತೆಗೆ ಹೋಗ್ಲಾ ಅಂತ ಅವ್ರ ತಲೆಯಾಗ ಬರ್ತೈತಿ, ಮನಸ್ಸೊಳಗೂ ಬರ್ತೈತಿ. ಆ ಕೆಮಿಸ್ಟ್ರಿನೇ ಇಲ್ಲಿ ಫೀಲ್ ಆಗ್ತೈತಿ, ಭಾಳ ಫೀಲ್ ಆಗ್ತೈತಿ. ಈ ರಿಲೇಷನ್ಶಿಪ್ ಒಳಗೆ ನೆಕ್ಸ್ಟ್ ಅಂದ್ರೆ ಈ ನಿಮ್ಮಿಬ್ಬರ ನಡುವೆ ಸ್ವಲ್ಪ ಏನಂತೀರಿ ಡಿಸೆಪ್ಷನ್ ಅಂತಂದ್ರೆ ಮೋಸ ಮೋಸ ನಡ್ದೈತಿ ಇಲ್ಲಿ ಒಂದು ಸ್ವಲ್ಪ. ಅಂದ್ರೆ ಯಾರೋ ಒಬ್ಬರು ಓಪನ್ ಆಗಿ ಏನು ಹೇಳಿಲ್ಲ, ತಾವು ಇರೋದ ಒಂದು, ಅವ್ರು ನಿಮ್ಮ ಕಡೆ ತೋರಿಸಿದ ಒಂದು, ಭಾಳ ಚಲೋ ಅದೀನಿ ನಾ ಚಲೋ ಅದೀನಿ, ಹ್ಞೂ ನಾ ಹಂಗಿರ ನಾ ಹಿಂಗಿರ ಅನ್ನೋದು, ಬಟ್ ಹಿಂದಿಂದ ಅವ್ರದ್ದು ಉದ್ದೇಶಗಳ ಬೇರೆ ಇದ್ವು. ಅದರಿಂದನೇ ಅವರಿಗೆ ನೋವಾಗೈತಿ. ಅದ್ರ ಬಗ್ಗೆ ತಾವ ತಾವ ಯೋಚನೆ ಮಾಡ್ತಿದಾರಲ್ಲ, ಹಾಗಾಗಿನೇ ಅದು ನೋವಾಗಿರೋದ್ರಿಂದನೇ ಈಗ ಈಗ ಅದಕ್ಕೆ ಮನಸ್ಸು ಮಾಡ್ತಿದಾರ, ಇಲ್ಲ ನಾ ಹಂಗೆ ಮಾಡಬಾರ್ದಾಗಿತ್ತನೋ ಅಂತ ಅನ್ನಿಸ್ತತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ.
ಇಲ್ಲಿ ಪೇರೆಂಟ್ಸ್ ರಿಲೀಜಿಯಸ್ ಎಲ್ಲ ಬಂದಿರೋದ್ರಿಂದ ಸೊ ಇಲ್ಲಿ ಕೆಲವೊಂದು ಸಲ ಏನಾಗ್ತದೆ ಅಂದ್ರೆ ನಮಗೆ ಬೇಕಂದ್ರೆ ನಮಗೆ ನಾವು ಅನ್ಕೊಂಡಿರ್ತೀವಿ ನಮ್ಮೋರು ಅಂತ, ಅವರೂ ಸ್ವಲ್ಪ ಇವರಿಗೆ ಇಲ್ಲೇ ಮೋಸ ಮೋಸ ಮಾಡಿರ್ಬೋದು, ಅಥವಾ ತಪ್ಪರ ದಾರಿ ಕರ್ಕೊಂಡು ಹೋಗಿರ್ಬೋದು, ಸುಳ್ಳು ಹೇಳಿರ್ಬೋದು, ಅಥವಾ ಅವ್ರ ಉಪಯೋಗಕ್ಕಾಗಿ ಇವ್ರ ಜೀವನನ ಅಥವಾ ನಿಮ್ಮಿಬ್ಬರ ಜೀವನನ ನಿಮ್ಮಿಬ್ಬರದ್ದು ಒಂದು ಬಾಂಡಿಂಗ್ನ ಅವರು ಹಾಳು ಮಾಡಿರಬಹುದು ಅಂತ ಅವರಿಗೆ ಅನಿಸ್ತತಿ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಒಂದು ಎಫರ್ಟ್ ಹಾಕ್ಬೋದು ಅವ್ರು ನಿಮ್ಮ ಜೊತೆಗೆ ಮಾತಾಡೋಕ್ಕಾಗಿ, ಅಥವಾ ನಿಮ್ಮ ನಿಮ್ಮ ಜೊತೆಗೆ ಮತ್ತೆ ಒಂದು ಬಾಂಧವ್ಯನ ಸರಿ ಮಾಡ್ಕೊಳಕ್ಕಾಗಿ ಒಂದು ಎಫರ್ಟ್ ಹಾಕುವಂಥ ಚಾನ್ಸಸ್ ಐತಿ. ಸೊ ಇಲ್ಲೇ ಕೆಮಿಸ್ಟ್ರಿ ರೀಕನ್ಸಿಲೇಷನ್, ಯಾರ್ಯಾರು ದೂರ ಅದಿರಲ್ಲ ಎಲ್ಲರೂ ರೀಕನ್ಸಿಲೇಷನ್ ಅಂತ ಹಾಕ್ಬೋದಿಲ್ಲ. ಫ್ಯಾಮಿಲಿ ಇಶ್ಯೂ ಆಮೇಲೆ ರಿಲೀಜಿಯಸ್ ಫ್ಯಾಕ್ಟರ್ದು ಸರಿ ಆಗಲಿ ಬೇಗ ಅಂತ, ಬೇಗ ಸರಿ ಆಗಿದೆ ಅಂತ ಹಾಕ್ರಿ. ಆಗಲಿ ಹಾಕ್ಬೇಡ್ರಿ, ಆಗಲಿ ಅಂದ್ರೆ ಮತ್ತೆ ಅದು ಫ್ಯೂಚರ್ ಆತು. ಆಗಿದೆ, ನಮ್ಮ ರೀಕನ್ಸಿಲೇಷನ್ ಆಗಿದೆ ಅಂತ ಹಾಕ್ರಿ. ಹ್ಞೂ ಸೊ ಹೊಸ ಜನ ಕಾರ್ಡಿಂದ ಏನು ಬರ್ತದೆ ನೋಡೋಣ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ನನ್ನ ವ್ಯೂವರ್ಸ್ ವ್ಯಕ್ತಿ ಏನು ಯೋಚನೆ ಮಾಡ್ತಾರೆ, ಏನು ಭಾವನೆಗಳನ್ನು ಹೊಂದಿರ್ತಾರೆ. Next forty eight hours transformation. See ಇಲ್ಲೇ ಸ್ಪಿರಿಚುವಲ್ ಪಾತಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಟ್ರಾನ್ಸ್ಫಾರ್ಮೇಷನ್ ಭಾಳ ತಮ್ಮನ್ನು ತಾವು ಬದಲಿಸ್ಕೊಂಡಾರ. ಬದಲಿಸ್ಕೊಂಡಿಲ್ಲ ಅಂದ್ರೆ ನಾವು ಬದಲಿಸ್ಕೋಬೇಕು, ನನ್ನನ್ನು ನಾನು ಬೇರೆ ಥರ ಆಗಬೇಕು, ಹಿಂಗಿದ್ರೆ ನಡೆಯಂಗಿಲ್ಲ, ಒಂದು ಒಳ್ಳೆ ರೀತಿ ಒಳಗದ. ಓಕೆ, ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೇಬೇಕು ಅಂತ ಯೋಚನೆ ಮಾಡ್ತಾರೆ. ಭಾಳ ದಿನದಿಂದ ಪೋಸ್ಟ್ಪೋನ್ ಮಾಡ್ಕೊಂತ ಈ ಅದೊಂದು ಪ್ರೊಸೆಸ್ನ ಮುಂದೆ ಹಾಕ್ಕೊಂತ ಬಂದಿರ್ತೇವೆ ನಾವು. ಎಕ್ಸಾಂಪಲ್, ನಾ ದಿನಾ ಬೆಳಗ್ಗೆ ಎದ್ದು ಯೋಗ ಮಾಡ್ಬೇಕು, ದಿನಾ ಬೆಳಗ್ಗೆ ವಾಕಿಂಗ್ ಹೋಗ್ಬೇಕು. ಎಷ್ಟು ಸಲ ಅನ್ಕೊಂಡಿರ್ತೀರಿ, ಎಷ್ಟು ಸಲ ಹಂಗೆ ಮಕ್ಕೊಂಡಿರ್ತೀರಿ. ಅದನ್ನು ಒಂದಿನ ಎದ್ದು ಹೋಗಲಿಲ್ಲ, ಒಂದಿನ ಒಂದು ಯೋಗಾಸನ ಮಾಡಲಿಲ್ಲ. ಹಾಂ, ಪೋಸ್ಟ್ಪೋನ್ ಅಂದ್ರೆ ಮುಂದೆ ಹಾಕ್ಕೊಂತ ಹಾಕ್ಕೊಂತ ಒಂದು ಟೈಮ್ ಬರಲಿ, ಇವತ್ತು ನಾಳೆ ನಾಡ್ದು, ಅದಕ್ಕೆ ನೀವೇ ನೀವು ಒಂದು ನೆವ ಹಾಕ್ಕೊಂತಿರ್ತೀರಿ. ಹಂಗೆ ನಿಮ್ಮ ವ್ಯಕ್ತಿ ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಅವ್ರ ಜೀವನದಾಗ ಆಗ್ತಾ ಐತಿ, ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಹಂಗೆ ತಾನ ತಾನೇ ಎಲ್ಲ ಸರಿ ಆಗ್ಬಿಡ್ತಾವ ಅಂತಂದು ಅನ್ಕೊಂಡಿದ್ರಂದ್ರೆ ಸಿ ಇನ್ನರ್ ವಾಯ್ಸ್ ಈ ಸಲ ತಮ್ಮ ಒಳ ಮನಸ್ಸು ಏನು ಹೇಳ್ತದಲ್ಲ ಅದನ್ನು ಕೇಳಾಕ ತಯಾರಾಗ್ತಾರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಒಂದು ಸ್ಪಿರಿಚುವಲ್ ಅವೇಕ್ನಿಂಗ್, ಅವ್ರ ಅವೇಕ್ನಿಂಗ್ ಅಂದರೆ ದೊಡ್ಡ ಸ ಹಿಂಗೆ ಸಾಧು ಸಂತರ ಆಗ್ಬಿಡ್ತಾರಂತಲ್ರಿ. ನಮ್ಮೊಳಗೆ ನಮ್ದು ಅರಿವು ಮೂಡ್ತೈತಿ, ನಾ ಏನು ಮಾಡ್ತಿದ್ದೀನಿ, ನಾ ಎಲ್ಲಿ ಹೋಲ್ಡ್ ಆಗೇನಿ, ಎದಕ್ಕೆ ನಾನು ಒಂಥರ ಹಿಂಗೆ ಬಂಧನ ಒಳಗೆ ಸಿಕ್ಕ ಹಾಕ್ಕೊಂಡೇನಿ, ನಮ್ಮ ಮುಂದೆ ಯಾಕೆ ಹೋಗೋಕ್ಕಾಗತ್ತಿಲ್ಲ. ನಮ್ಮೊಳಗೆ ನಮಗೆ ಒಂದು ಕೆಲವೊಂದು ವಿಷಯಗಳು ನಮ್ಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆದಮೇಲೆ it is called a transformation and inner voice. Beautiful transformation ಆಗಲಿ ಅಂತ ಆಗ್ಯಾರೆ ನನ್ನ ವ್ಯಕ್ತಿ, ಟ್ರಾನ್ಸ್ಫಾರ್ಮೇಷನ್ ಆಗಿದೆ ಅವ್ರ ಜೀವನದಾಗ, ಆ ಪ್ರೊಸೆಸ್ ಒಳಗೆ ಅದಾರ. ಆಮೇಲೆ ಇನ್ನರ್ ವಾಯ್ಸ್ ಕೇಳ್ತದಾರ, ಅವ್ರ ಮಾತನ್ನು ಅವ್ರ ಮನಸ್ಸಿನ ಮಾತನ್ನ ಅವ್ರು ಕೇಳ್ತದಾರ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬಹುದು.
So angel answers ಕಡೆಯಿಂದ ನಿಮ್ಗೆ ಏನಾದರೂ ನಿಮ್ಗೆ ಗೈಡೆನ್ಸ್ ಸಿಗ್ಬೋದಾ? Angels please guide my viewers, guide my viewers, guide my viewers. No no, ಏನು ಇವತ್ತೆಲ್ಲ no no. Why in the near future? ಏನೇನು ಯಾರ್ಯಾರು ಕೇಳ್ಕೊಂಡಿದ್ರಿ? ನೋ ನೋ ಬಂದೈತೆ ನೋಡ್ರಿ. ಅದಕ್ಕೆ ನೋ ಬಂತ? ಸಿ ಫರ್ಗ್ಯೂನೆಸ್ಸಿಗೆ ನೋ ಬಂದೈತಿ ಇಲ್ಲಿ. Ask for help from the others. Okay, in the near future ಏನದು? You are ready. Okay, ಇಲ್ಲೇ ನೋ ಯಾಕೆ ಬಂದೈತೆ ಅಂತ ನಾನು ತೆಗೆದು ಅದಕ್ಕೆ ಕ್ಲಾರಿಫೈ ಮಾಡಿಲ್ಲ. ಕ್ಷಮಿಸೋ ಗುಣ ಇಲ್ಲ ನಿಮ್ಮಿಬ್ಬರಲ್ಲಿ. ನಿಮ್ಮ ರಿಲೇಷನ್ಶಿಪ್ ಒಳಗೆ ಅಥವಾ ನಿಮ್ಮ ಹತ್ರ ನಿಮಗಾಗಿ ಗೈಡೆನ್ಸ್ ಇದೆ. ಕ್ಷಮಿಸ್ಬಿಡ್ರಿ. ಎದುರಿಗಿರೋರು ಏನೇ ತಪ್ಪು ಮಾಡಿರಲಿ, ನಿಮ್ಮ ಜೀವನದಾಗ ಯಾರು ತಪ್ಪು ಕ್ಷಮಿಸ್ಬೇಕು. ಕ್ಷಮಿಸಿಲ್ಲ ಅಂದ್ರೆ ನೀವು ಏನು ಅನ್ಕೊಂಡಿದ್ದು ನೋನೇ. ನೀವು ಕ್ಷಮ್ಸಕ್ಕೆ ರೆಡಿ ಇಲ್ಲ ಇಲ್ಲಿ. ಅಥವಾ ಯಾರು ನಾನು ಕ್ಷಮಿಸ್ಬಿಡ್ಲ ಆ ವ್ಯಕ್ತಿನ ಅಂದ್ರೆ ನೋ ಅಂತ ಬಂದೈತೆ ನೋಡ್ರಿ. ನಿಮ್ಮ ನಿಮ್ಮ ಪರಿಸ್ಥಿತಿಗಳು ಹೆಂಗೆ ಹೆಂಗೆ ಅದಾವು ಅಷ್ಟೊಂದು ನಿಮಗೆ ಅನಿಸಿಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೋದು. ಹ್ಞೂ ಕ್ವಶನ್ಸ್ ಒಳಗೆ ನಿಮ್ಮ ಮನಸ್ಸಾಗ ಏನೇನು ಈಗ ಉದಯ ಆಗ್ಯಾವು. ಹ್ಞೂ so it is a no for forgiveness. ನೀವು ಕ್ಷಮಿಸು, ಕ್ಷಮು ಅನ್ನ ಕ್ಷಮೆ ಅನ್ನೋ ಒಂದು ಇದಕ್ಕಾಗಿ ನೋ ಅಂತ ಬಂದಿರೋದು ಇದು. ಕ್ಷಮ್ಸಕ್ಕೆ ಕಷ್ಟ ಆಗ್ತಾ ಇತ್ತಾ ನಿಮಗೆ ನೋಡ್ರಿ, ಅಥವಾ ಅವರು ನಿಮಗೆ ಕ್ಷಮಿಸ್ಬೇಕಾ, ಅಥವಾ ಈ ರಿಲೇಷನ್ಶಿಪ್ ಒಳಗೆ ಏನಾರ ಹೆಚ್ಚು ಕಮ್ಮಿ ಆಗಿದ್ವು ಅಂದ್ರೆ ಅದನ್ನು ಒಂದ್ಸಲ let go ಮಾಡ್ಬೇಕಲ್ಲ ಅದನ್ನ. ಹಾಂ, ಒಂದೊಂದ್ಸಲ ಯಾಕಂದ್ರೆ ನೀವು ಪದೇ ಪದೇ ತಪ್ಪು ಮಾಡ್ತಿರೋ ವ್ಯಕ್ತಿನ ಕ್ಷಮಿಸ್ಕೊಂತ ಹೋಗ್ತಿರ್ತೀರಿ. ಅದೇ ಅದೇ ನೋವು ಮಾಡ್ತಿರ್ತಾರೆ, ಅದು ಏನೂ ಮುಂದೆ ನಿಮ್ಮ ಜೀವನದಾಗ ಪ್ರೋಗ್ರೆಸ್ ಇಲ್ಲ ಅಂಥವ್ರನ್ನ ನೀವು ಕ್ಷಮಿಸ್ಬೇಕಾ, ನಾನು ಕ್ಷಮಿಸ್ಬಿಡ್ಲ ಇನ್ನೊಂದ್ಸಲ ಅವರಿಗೆ, ಯಾಕಂದ್ರೆ ಟ್ರಾನ್ಸ್ಫಾರ್ಮೇಷನ್ ಆಗ್ತದಾರ ಅಂತೀರಿ, ಇನ್ನರ್ ವಾಯ್ಸ್ ಬರ್ತಾಯ್ತು ಅಂತೀರಿ, ಅವ್ರಿಗೆ ಅರ್ಥ ಆಗ್ತದೆ ಅಂತೀರಿ, ನಾ ಕ್ಷಮಿಸ್ಲಾ ಅಂದ್ರೆ ನೋ ಅಂತ ಹೇಳ್ಯಾರ ನೋಡ್ರಿ. ಪದೇ ಪದೇ ಅದು ರಿಪೀಟ್ ಆಗಿದ್ರೆ ಸೊ ಅದು ನೀವು ನಿಮ್ಮ ಜೀವನದಾಗ, ಯಾಕಂದ್ರೆ ಇದು ಜನರಲ್ ಆಗಿರ್ ಎದ್ರಿಗೆ ಕುಂತಿಲ್ಲ ನೀವು ಯಾರು ನನಗೆ ಕೇಳಕ್ಕೆ ನಾನು. ಸೊ ಅದು ನಿಮ್ಮ ಪರಿಸ್ಥಿತಿ ಹೆಂಗೆ ನೋಡಿಕೊಂಡು ಮಾಡಿರಿ. So ask for ask for help from others ಅಂತ ಕೇಳಿದಾಗ ನೋ ಅಂತ ಬಂದೈತಿಲ್ಲ. ಹ್ಞೂ ಇಂಥದ್ದೊಂದೊಂದು ಪರಿಸ್ಥಿತಿಗೆ ಅಥವಾ ನೀವೇನು ಅನ್ಕೊಂಡಿರಲ್ಲ ಅದಕ್ಕೆ ಏನಾದರೂ ನಿಮ್ಗೆ ಇದನ್ನ ಯಾರಿಗಾರು ಹೆಲ್ಪ್ ಕೇಳಲ್ಲ ಅಂತಂದ್ರೆ ಬೇಡ ಅಂತ ಹೇಳ್ತದಾರೆ ನೋಡ್ರಿ. ಬೇಡ ಅಂದ್ರೆ ಫಸ್ಟ್ ನಿಮ್ಮನ್ನು ನೀವು ತಿಳ್ಕೊಳ್ರಿ, ನಿಮ್ಮೊಳಗೆ ಎಬಿಲಿಟಿ ಐತಿ, ಅದಕ್ಕೆ ಆನ್ಸರ್ ನಿಮ್ಮೊಳಗೆ ಸಿಗ್ತತಿ ಅಂತ ಅರ್ಥ. ಅಯ್ಯೋ ಯಾರು ಹೆಲ್ಪ್ ಮಾಡಲ್ಲ, ನಾ ಹೆಂಗೆ ಮಾಡ್ರಿ?
ಹೆಂಗೆ ಸಾಲ್ವ್ ಮಾಡ್ಬೇಕು ರೀ, ನಾವು ಒಬ್ಬರೇ ಹೆಂಗೆ ಮಾಡ್ಕೋಬೇಕು ರೀ? ಎಸ್, ನೀವು ಮಾಡ್ಕೋಬಹುದು ಅಂತಲೇ ನಿಮ್ಗೆ ಇಲ್ಲಿ ನೋವು ಬಂದಿರೋದು. ನೀ ಅಂದ್ರೆ ನಿಮ್ಮೊಳಗಿನ ನೀವು ಒಂದು ಶಕ್ತಿನ, ನೀವು ನಿಮ್ಮ ಬುದ್ಧಿಶಕ್ತಿ ಏನೈತಿ, ನಿಮ್ದು ಒಂದು ಎಬಿಲಿಟಿ ಏನೈತಿ, ಅದನ್ನು ಜಾಗೃತ ಮಾಡೋಕ್ಕಾಗಿನೇ ನೀವು ಇನ್ನೊಬ್ಬರು ಹೆಲ್ಪ್ ಕೇಳಬೇಡ್ರಿ, ನೀವೇ ನೀವು ಮಾಡ್ಕೊರಿ ಅಂತ ಬಂದಿದ್ದು. In near future you are ready. So ಇನ್ನು ಮುಂದೆ ಬರೋ ದಿನಗಳೊಳಗೆ ನೀವು ಕೆಲವೊಂದು ಪ್ರೊಸೆಸ್ಸಿಗೆ ನೀವು ಜೀವನದಾಗ ನೀವು ರೆಡಿ ಆಗಬಹುದು, ಅಥವಾ ಆಲ್ರೆಡಿ ರೆಡಿ ಆಗಿದ್ರಿ, ನಾ ಇಲ್ಲರಿ ಆ ಪ್ರೊಸೆಸ್ಸಿಗೆ ರೆಡಿ ಆಗೇನ್ರಿ, ಹ್ಞೂ ನಾ ರೆಡಿ ಆಗೇನಿ ಅಂದ್ರೆ ಎಷ್ಟು ಜನಕ್ಕೆ ಅರ್ಥ ಆಗ್ತದೆ ಗೊತ್ತಿಲ್ಲ. ಸೊ ಉದಾಹರಣೆ ಕೊಟ್ಟು ಹೇಳ್ತೇನೆ ನೋಡಿರಿ. ಹಾಂ, ನೀವು ಸ್ಕೂಲಿಗೆ ಹೋಗಬೇಕು ಅಂದಾಗ, ನೀವೆಲ್ಲೋ ಹೊರಗೆ ಹೋಗಬೇಕು ಅಂದಾಗ, ಸಣ್ಣ ಸಣ್ಣ ಉದಾಹರಣೆಗಳು. ನೀವು ಫಸ್ಟ್ ಮಾನಸಿಕವಾಗಿ ರೆಡಿ ಇರ್ಬೇಕು. ಎಸ್, ಇವತ್ತು ಶಾಪಿಂಗ್ ಹೋಗೋನು, ಈಸಿ ಅಂದ್ರೆ ಈಸಿ. ಶಾಪಿಂಗ್ ಹೋಗೋನು ಅಂದ್ರೆ ಯಾರೋ ಬಾ ಬಂದ್ರೆ ಕರೆದ್ಕೊಂಡು ಹೊಂಟ್ಬಿಡ್ತೀರನ? ಇಲ್ಲ. ನೀವು ಮಾನಸಿಕವಾಗಿ ರೆಡಿ ಇರ್ಬೇಕು. ನೀವೆಲ್ಲ ಚಂದ ಅಂದ್ರೆ ಫಿಸಿಕಲಿ ನೀವು ರೆಡಿ ಇರ್ಬೇಕು, ಸುಸ್ತು ಅನ್ಸಿರ್ಬಾರ್ದು, ಖುಷಿ ಇರ್ಬೇಕು ಅಂದ್ರಷ್ಟೇ ಹೋಗ್ತೀರಿ. ಇಲ್ಲಾಂದ್ರೆ ಏ ನನಗೆ ಬರಂಗಾಗಿಲ್ಲ, ನನಗೆ ಹಿಂಗಾಗಿಲ್ಲ, ನನಗೆ ಹಂಗಾಗೈತಿ ಹಿಂಗಾಗೈತಿ ಅಂತ ಹೇಳ್ತೀರಿ. Then you are not ready for that. ಅದು ಒಂದು ಆರಾಮಿರೋದು ಅಂತದ. ಹಂಗೆ ನಿಮ್ಮ ಜೀವನದೊಳಗೆ ನೀವು ರೆಡಿ ಆಗಬೇಕು. ಭಾಳ ಜನ ಆಗಿದ್ರಿ ಅಂದ್ರೆ ಇಲ್ರಿ ನಾ ಆ ಪ್ರೊಸೆಸ್ಸಿಗೆ ನಾ ರೆಡಿ ಆಗೇನಿ, ಓಕೆ ಅವ್ರು ಬಂದ್ರೆ ನಾ ಅದನ್ನು ಎದುರ್ಸಕ್ಕೆ ತಯಾರದೇನಿ ಅಂತ ಅಂದಾಗ ಅದು ಅದು ಇನ್ನು ನಿಮ್ಮ ಸ್ವಲ್ಪ ದಿನದೊಳಗೆ ಇನ್ನು ಫ್ಯೂಚರ್ ಒಳಗೆ ಭವಿಷ್ಯತ್ತೊಳಗೆ ನಿಮ್ಗೆ ಆಗ್ತೈತಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಓಕೆ, ಸೊ ಇದು ಇವತ್ತಿನ ರೀಡಿಂಗ್ ಹೆಲ್ಪ್ಫುಲ್ ಆತ ಅನ್ಕೊತೀನಿ. ಸೊ ಟ್ರಾನ್ಸ್ಫಾರ್ಮೇಷನ್ ಒಂದು ಮಾಡಿರಿ, ಇನ್ನರ್ ವಾಯ್ಸ್ ಒಂದು ಮಾಡಿರಿ, ಇಲ್ಲೇ ರೀಕನ್ಸಿಲೇಷನ್ ಒಂದು ಮಾಡಿರಿ. ಫ್ಯಾಮಿಲಿ ಇಶ್ಯೂಸ್ ಇದ್ರಂದ್ರೆ ಅವರಿಗೆ ಸರಿ ಮಾಡ್ಕೊಳ್ಳಿ ಅಂತ ಮಾಡ್ಕೋರಿ, ಮಾಡ್ಕೊಳಕ್ಕೆ ಧೈರ್ಯ ಬರಲಿ ಅನ್ನೋಷ್ಟು ಒಂದು ನೀವು ಕ್ಲೇಮ್ ಮಾಡ್ಕೋಬೋದು. ಇಲ್ಲಿ ಫರ್ಗಿವ್ನೆಸ್ ಮಾಡಿ ಮಾಡ್ರಿ ಅಂತ ನಾ ಹೇಳಲ್ಲ, ಯಾಕಂದ್ರೆ ಪದೇ ಪದೇ ನಾವು ನಾ ಕ್ಷಮಿಸ್ರಿ ನಾ ಹೇಳಿದೆ ಅಂದ್ರೆ ಅವ್ರು ನಿಮ್ಗೆ ಏನು ಅದೇ ಸೇಮ್ ರಿಪೀಟೆಡ್ಲಿ ನಿಮಗೆ ಪೆಟ್ಟು ಕೊಡ್ತಾ ಇದ್ದೆ ಅಂದ್ರೆ ನಿಮಗೆ ಅರ್ಥನೇ ಆಗಲ್ಲ. ಅದು ಅರ್ಥ ಆಗಿತ್ತಂದ್ರೆ ಕ್ಷಮಿಸ್ಬೇಡ್ರಿ. ಪದೇ ಪದೇ ನೋವು ಮಾಡ್ತಿದ್ರು, ನೀವು ಪದೇ ಪದೇ ಅವ್ರಿಗೆ ಕ್ಷಮಿಸ್ತಿದ್ರಿ ಮತ್ತು ಅದೇ ತಪ್ಪು ಮಾಡಿದ್ರು. ನೀವು ಕ್ಷಮಿಸಿದ್ರಿ ಹೋಗ್ಲಿ ನನ್ನ ರಿಲೇಷನ್ಶಿಪ್ ಉಳಿಸ್ಕೋಬೇಕಂದ್ರೆ, ಸೊ ಪ್ಲೀಸ್ ಲಕ್ಷ್ಯ ಇಟ್ಕೊಂಡು ನೀವು ರಿಲೇಷನ್ಶಿಪ್ನ ಹ್ಯಾಂಡಲ್ ಮಾಡಿರಿ. ಓಕೆ, ಸ್ಯಾ thank you thank you for being with me. Awaken Tarot with Nikitha, ಇದು ನಿಮ್ಮದೇ ಆದಂಥ ಸ್ಪೇಸ್. ಇಲ್ಲೇ ಡೈಲಿ ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ನಿಮ್ಗೆ ಸಿಗ್ತಾ ಐತಿ. ಇಲ್ಲಿ ನೋಡ್ತಿದ್ದೀರಿ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಗೈಡೆನ್ಸ್ ಸಿಗ್ತಾ ಐತಿ, ಓಶೋಜನ್ ಕಾರ್ಡ್ಸ್ ಕಡೆಯಿಂದ ನಿಮ್ಗೆ ಗೈಡೆನ್ಸ್ ಸಿಗ್ತಾ ಐತಿ, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಐತಿ. ನಿಮ್ಮ ರಿಲೇಷನ್ಶಿಪ್ ಹೀಲಿಂಗಿಗೆ, ನಿಮ್ಮ ಸೆಲ್ಫ್ ಹೀಲಿಂಗಿಗೂ ನಿಮ್ಗಿಲ್ಲೇ ಗೈಡೆನ್ಸ್ ಸಿಗ್ತಾ ಐತಿ. So make use of it and upgrade yourself. Okay, ಯಾರ್ಯಾರು ನಾ ಹೇಳಿದಂಗೆ ಫಸ್ಟಿಗೆ ಹೇಳಿದ್ನಲ್ಲ, ಒಂದು ಯೂನಿವರ್ಸಲ್ ಯೂನಿವರ್ಸ್ ಸಾರಿ ಇಂಟರ್ನ್ಯಾಷನಲ್ ಒಂದು ಬಿಸ್ನೆಸ್ ಮಾಡ್ತಿದ್ದಾನೆ. ಸೊ ಅದ್ರೊಳಗೆ ಆಲ್ರೆಡಿ ಒಂದಿಷ್ಟು ಜನ ಬಂದು ಅವ್ರ ಜರ್ನಿ ಸ್ಟಾರ್ಟ್ ಮಾಡ್ಯಾರ. ಸೊ ನಿಮಗೂ ಇಷ್ಟ ಇದ್ರೆ, ನೀವು ಏನೋ ಒಂದು ಆಗಬೇಕು ಜೀವನದಾಗ ಅಂದ್ರೆ ಜಸ್ಟ್ ಬರ್ರಿ. ಓಕೆ, ಬಟ್ ಕಲಿಯೋಕ್ಕಾಗಿ ರೆಡಿಯಾಗಿ ಬರ್ರಿ. ಬಿಸ್ನೆಸ್ ಅಂದ್ಗೂ ದುಡ್ಡು ಮಾಡೋಕ್ಕಲ್ಲ, ಕಲಿಬೇಕಲ್ಲ ಒಂದಿಷ್ಟು, ಕಲಿಯೋಕ್ಕಾಗಿನೂ ಬರ್ರಿ.
Okay, so personal reading ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿಕೊಳ್ಳ್ರಿ, ಅಲ್ಲೇ ಡೀಟೇಲು ನಿಮಗೆ ಸಿಗ್ತೈತಿ. ಸೊ ಮತ್ತು ನಾಳೆ ಇನ್ನೊಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ take care of yourself and be happy always. Thank you.